Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ 7 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಪೂಜೆ ಮಾಡೋ ವಿಧಾನ ಇದು ಫ್ರೆಂಡ್ಸ್. ರಾತ್ರಿ ಕೆಮ್ಮು ಶೀತ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಒಂದಿನ ಎದ್ದು ಅಷ್ಟೊತ್ತಿಗೆ ಪೂಜೆ ಮಾಡಿದ್ದಕ್ಕೆ ಅದಕ್ಕೆ ಒಂದು ಸ್ವಲ್ಪ ನಿಧಾನಕ್ಕೆ ಎದ್ದೆ, ನೆನ್ನೆಲ್ಲ ಸಾಕಾಗೋಗಿತ್ತು ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಮೊದಲು ಕಿಚನ್ ಕ್ಲೀನ್ ಮಾಡಿಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ತಂಗಳು ಬೇಳೆ ಸಾರು ಕುದಿಸ್ತಾ ಇದ್ದೀನಿ. ತಂಗಳು ಬೇಳೆ ಸಾರಲ್ಲ ಅನ್ನ ತಿನ್ನೋ ಮಜಾನೇ ಬೇರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇನ್ನು ಪೂಜೆ ಮುಗಿಯೋವರೆಗೂ ಸಂಜೆ ಟೈಮೇ ಸಾಂಬಾರು ಮಾಡಿಟ್ಕೋಬೇಕು, ಇಲ್ಲ ಬೆಳಗ್ಗೆ ಎದ್ದು ಟಿಫನ್ ಮಾಡಬೇಕು. ಹಿಂಗೆ ಪ್ಲಾನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಮಾರ್ನಿಂಗ್ ಮಾರ್ನಿಂಗ್ ಒಂದೊಂದು ಹೆಲ್ತಿ ಡ್ರಿಂಕ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಲ್ಲ ಫ್ರೆಂಡ್ಸ್. ಅದಕ್ಕೆ ಬಿಸಿನೀರು, ನಿಂಬೆಹಣ್ಣು, ಇದಕ್ಕೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ಹಂಗೆ ಸ್ಲಿಮ್ ಆಗಿಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಅದು ಹೆಲ್ಪ್ ಆಗ್ತೈತೆ ನಮಗೆ ಡೈಜೆಷನ್ಗೆ, ಅದಕ್ಕೆ ಇದಕ್ಕೆಲ್ಲ. ಆದರೆ ನಮ್ಮ ಹತ್ರ ಜೇನುತುಪ್ಪ ಇಲ್ಲ ಅಂದ್ಬಿಟ್ಟು ಬರೀ ಕೊರೋನಾ ಬಂದಿರೋ ನಿಂಬೆಹಣ್ಣು ಫ್ರೆಂಡ್ಸ್. ಇದು ಸಿಂಪಲಾಗಿ ಹೇಳ್ಬೇಕಂದ್ರೆ ನನ್ನ ಲೈಫಲ್ಲಿ ಇಷ್ಟ ಆಗದೆ ಇರೋ ಒಂದೇ ಒಂದು ಡ್ರಿಂಕ್ ಅಂದರೆ ಅದು ಇದು ಫ್ರೆಂಡ್ಸ್. ಇದೇ ಡ್ರಿಂಕು. ಇದು ಫ್ಲೇವರೇ ಇಷ್ಟ ಆಗಲ್ಲ, ಆದರೂ ಕುಡಿಲೇಬೇಕು. ಜೇನುತುಪ್ಪ ಹಾಕೊಂಡ್ರೆ ಇದ್ದಿದ್ದು ಫ್ಲೇವರ್ ಇಷ್ಟ ಆಗಲ್ಲ ಫ್ರೆಂಡ್ಸ್ ನನಗೆ. ಇದಾದರೂ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕುಡಿಬೋದು. ನಿಂಬೆಹಣ್ಣು ಹಾಟ್ ವಾಟರ್ ಕುಡಿತೀಯಾ? ಬೆಲ್ಲಿ ಫ್ಯಾಟ್ ಕರಗ್ತೈತೆ, 6 ಪ್ಯಾಕ್ ಬರ್ತೈತೆ ಬೆಳಗ್ಗೆ ಅಷ್ಟರಲ್ಲಿ, ಯೋಚನೆ ಮಾಡು. ಕಾಫಿ ಆಹಾ ತಗೋಬತ್ತಿ ಆಮೇಲೆ ಇನ್ನೊಂದು ಸಲ. ಆದರೆ 3 ರೋಸಸ್ ಇಲ್ಲ, ಬ್ರೂನು ಇಲ್ಲ, ಏನು ಬೇಡ. ತಣ್ಣೀರು ಕುಡ್ಬಿಟ್ಟು ಕುತ್ಕೊ, ಟಿಫನ್ ರೆಡಿ ಆಗ್ತೈತೆ ತಿನ್ನುವಂತೆ. ಓಕೆ ಫ್ರೆಂಡ್ಸ್, ಡೈಲಿ ರಂಗೋಲಿ ಹಾಕ್ಬೇಕಾಗಿರೋದ್ರಿಂದ ನಮ್ಮ ರಂಗೋಲಿ ಬುಕ್ಕು ಸಹ ಹಳೆ ರಂಗೋಲಿ ಬುಕ್ಕು ಹುಡುಕಿ ತಡ್ಕಿ ಎಲ್ಲೆಲ್ಲಿತ್ತೋ ಗುಹೆ ಒಳಗೆ ಹುಡುಕ್ತಾರಲ್ಲ ಫ್ರೆಂಡ್ಸ್ ನಿಧಿನ, ಹಂಗೆ ಹುಡುಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮನೆ ಒರೆಸ್ಬಿಟ್ಟು ಬಾಗಿಲು ನೀರು ಹಾಕ್ಬಿಟ್ಟು ಫ್ರೆಶ್ ಆಗಿ ಬಂದ್ಬಿಟ್ಟು ಆಮೇಲೆ ರಂಗೋಲಿ ಪುಡಿ ಮುಟ್ಬೇಕು ಫ್ರೆಂಡ್ಸ್. ಇದು ನಮ್ಮ ಟಾರ್ಗೆಟ್ ಟಾಪಿಕ್ಕು. ಒಂದು ಟೈಮಲ್ಲಿ ಶಿವ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವೆಟ್ರ್ ಹಾಕು, ತಲೆಗೆ ಬಟ್ಟೆ ಕಟ್ಟು, ಆಮೇಲೆ ಮನೆ ಕೆಲಸ ಮಾಡು, ತಣ್ಣೀರು ಮುಟ್ಟು ಅಂತ ಇತ್ತು ಫ್ರೆಂಡ್ಸ್. ನಾನೇನು ಆ ಸ್ವೆಟ್ರ್ ಹಾಕೊಂಡು ತಲೆಗೆ ಬಟ್ಟೆ ಕಟ್ಕೊಂಡು ಕೆಲಸ ಮಾಡೋಕೆ ನಾನೇನು ಆಂಟಿನ ಹಂಗೆ ಹಿಂಗೆ ಅಂತೆಲ್ಲ ಎಗರಾಡ್ತಿದ್ದೆ ಫ್ರೆಂಡ್ಸ್. ಕೊನೆಗೂ ಆ ಟೈಮ್ ಬಂದೇ ಬಿಡ್ತು, ತಲೆಗೆ ಬಟ್ಟೆ ಕಟ್ಟೋ ಟೈಮು, ಸ್ವೆಟ್ರ್ ಹಾಕೊಂಡು ಆಂಟಿ ಆಗೋ ಟೈಮು. ಇದ್ರ ಅರ್ಥ 60 ವರ್ಷಕ್ಕೆ ಹತ್ರದಲ್ಲಿದ್ದೀನಿ ಅಂತ. ಹಾಯ್ ಫ್ರೆಂಡ್ಸ್, ಇದು ಇವತ್ತಿನ ಸೀರೆ ನಂದು. ಹಾಯ್ ಹಾಯ್ ಹಾಯ್. ಒಂದಕ್ಕೊಂದು ಸಂಬಂಧ ಇಲ್ದಿರೋ ಸೀರೆ ಬ್ಲೌಸ್ಗಳು ಏನು ಮಾಡೋದು ಫ್ರೆಂಡ್ಸ್. ಇದು ಸಣ್ಣ ಇದ್ದಾಗ ಎಲ್ಲ ಹೊಲ್ಸಿದ ಬ್ಲೌಸ್ಗಳು ಈಗ ಆಗ್ತಾ ಇಲ್ಲ. ಅದಕ್ಕೆ ಯಾವುದೋ ಒಂದು ಇರೋದು ಮ್ಯಾಚ್ ಮಾಡಿ ಮಾಡಿ ಹಾಕೊಳ್ತಾ ಇದ್ದೀನಿ. ಏ ಸುಮ್ಮನೆ ನನಗೆ ಕೋಪ ಬರ್ಸ್ರಾಗಲ್ಲ ಫ್ರೆಂಡ್ಸ್. ಹಬ್ಬದ ದಿನ 9 ದಿನನೂ ಹಬ್ಬನೇ ಫ್ರೆಂಡ್ಸ್ ನಮಗೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಹಿಂಗೆ ರೆಡಿಯಾಗಿದ್ದೀನಿ. ಈಗ ತಾನೇ ನನಗೊಂದು ಆಸೆ ಬಂತು ಫ್ರೆಂಡ್ಸ್, ಬರೋ ವರ್ಷ ಹಿಂಗಿರಬಾರ್ದು ಫ್ರೆಂಡ್ಸ್, ಹಿಂಗೆ ಸಂಬಂಧನೇ ಇಲ್ಲದೆ ಇರೋ ಥರ ಬಟ್ಟೆಗಳು ಇರಬಾರ್ದು. ನೀಟಾಗಿ 9 ದಿನಕ್ಕೆ 9 ಸೀರೆ ತಗೊಳ್ಳೋ ಥರ ನಾನು ಆಗಬೇಕು.
ದುಡ್ಡು ಯಾರು ನಿಮ್ಮ ಕೊಡ್ತಾನೆ.
ಇದನ್ನು ನಾನೇ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ದೇವ್ರ ಹತ್ರ. ಓಕೆ ಫ್ರೆಂಡ್ಸ್, ಈಗ ಸಣ್ಣದಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ದೇವ್ರ ಪೂಜೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೊಸಲನ್ನ ನಾನು ಆವಾಗಲೇ ಒಂದ್ಸಲ ತೊಳಿತೀನಿ ಫ್ರೆಂಡ್ಸ್, ಮತ್ತೆ ಒಂದ್ಸಲ ಅರ್ಶಿನ ಕುಂಕುಮ ಇಡುವಾಗೂ ತೊಳ್ಕೊಳ್ತೀನಿ. ಆವಾಗಲೇ ಫ್ರೆಶ್ ಆಗ್ತಿರೋ ತೊಳೆದಿರ್ತೀನಿ, ಇವಾಗ ಫ್ರೆಶ್ ಆಗಿ ತೊಳಿಬೇಕು ಅಂತ ಅಂದ್ಬಿಟ್ಟು ಈ ಥರ ಸಂಪ್ರದಾಯ ಫ್ರೆಂಡ್ಸ್. ಅರ್ಶಿನ ಕುಂಕುಮ ಇಟ್ಕೊಂಡು ಡೈಲಿ ಒಂದೊಂದು ಥರ ರಂಗೋಲಿ ಹಾಕೋಣ, ಹೊಸ್ಲಿಗೂ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಇವತ್ತು ಫ್ಲವರ್ ಹಾಕ್ತೆ ಫ್ರೆಂಡ್ಸ್. ನಿಜ ಫಸ್ಟ್ ಟೈಮ್ ಹಾಕಿದ್ದು ಸಖತ್ತಾಗಿ ಕಾಣಿಸ್ತೈತೆ. ಇನ್ಮೇಲೆ ಆಗಾಗ ಇದನ್ನು ಹಾಕಬೇಕು. ಅನ್ಎಕ್ಸ್ಪೆಕ್ಟೆಡಾಗಿ ನನಗೆ ರಂಗೋಲಿಗಳು ನೆನಪಾಗ್ಬಿಡ್ತವೆ ಫ್ರೆಂಡ್ಸ್, ಸೂಪರ್ ರಂಗೋಲಿಗಳು. ಓಕೆ ಫ್ರೆಂಡ್ಸ್, ಈಗ ನಾನು ಬಾಗಿಲಿಗೆ ಹಾಕ್ತಾ ಇದ್ದೀನಿ. 11ರಿಂದ 6 ಮಧ್ಯ ಚುಕ್ಕಿ ರಂಗೋಲಿ ಫ್ರೆಂಡ್ಸ್. ಇದು ಗುಲಾಬಿ ಹೂವಿನ ರಂಗೋಲಿ ಫ್ರೆಂಡ್ಸ್. 15ರಿಂದ 7 6 ಇನ್ನೊಂದು ದೊಡ್ಡದಾಗಿ ಹಾಕ್ತೀನಿ, ಅದು ಯಾವತ್ತಾದ್ರೂ ಶೇರ್ ಮಾಡ್ತೀನಿ. ಇದು ಅದಕ್ಕಿಂತ ಚಿಕ್ಕದಾಗಿ ಹಾಕ್ಬೇಕಂದ್ರೆ ಈ ಥರ ಹಾಕ್ಕೊಳ್ಳೋದು. ಈ ಥರ ಫ್ರೆಂಡ್ಸ್ ಸೈಡಲ್ಲಿ ಗುಲಾಬಿ ಹೂವು ಹಾಕ್ಕೊಳ್ಳೋದು. ಈ ರಂಗೋಲಿ ನನ್ನ ಫೇವ್ರೆಟು. ನಾನು ಮರ್ತೇ ಬಿಟ್ಟಿದ್ದೀನಿ ಈ ಥರದೊಂದು ರಂಗೋಲಿ ಐತೆ ನನ್ನ ಲೈಫಲ್ಲಿ ಅಂದ್ಬಿಟ್ಟು. ಮೊದಲೆಲ್ಲ ತುಂಬ ಸಲ ಹಾಕ್ತಾಯಿದ್ದೆ. ಆಮೇಲೆ ಹಳೆ ಬುಕ್ಕೆಲ್ಲ ಹುಡುಕ್ದೆ ರಂಗೋಲಿ ಬುಕ್ಕಲ್ಲಿ, ಓ ಈ ರಂಗೋಲಿನ ಬಿಟ್ಟೇ ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ನಾನು ಮತ್ತೆ ರುಚಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಸ್ಕೂಲ್ ಡ್ರೆಸ್ ರಂಗೋಲಿ ಇದೂ ಇದಕ್ಕೆ ಕಲರ್ ಹಾಕ್ಬಿಟ್ರೆ ಸಖತ್ತಾಗಿರ್ತೀವಿ ಫ್ರೆಂಡ್ಸ್. ಪಿಂಕ್ ಅಂಡು ಎಲೆಗಳಿಗೆ ಗ್ರೀನ್ಗಳು, ಅದು ಯಾವ ಥರ ಹಾಕೋಣ. ಆದರೆ ನಾವು ಇಂಥ ಪೂಜೆ ಟೈಮಲ್ಲಿ ಮಾತ್ರ ಕಲರ್ ರಂಗೋಲಿಗಳು ಹಾಕ್ಕೊಂಡು ಕೂತ್ಕೋಬಾರ್ದು, ತುಂಬ ಟೈಮ್ ಆಗೋಗ್ತೈತೆ. ಸುತ್ತನೂ ಈ ಥರ ಗುಲಾಬಿನ ಬರ್ಕೋಬೇಕು. ಇಷ್ಟೇ ಫ್ರೆಂಡ್ಸ್. ಇದ್ರ ಮೇಲೆ ಏನು ಡಿಸೈನ್ ಬರಲ್ಲ, ಮಧ್ಯದಲ್ಲಿ ಸ್ಟಾರ್ ಹಾಕ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಸ್ಟಾರ್ ಚುಕ್ಕಿನೇ ಮಿಕ್ಕಿರೋದು ಅಲ್ಲಿ, ಅದಕ್ಕೆ ಫುಲ್ಲು ಫ್ಲವರ್ ಬರ್ಕೊಂಡು ಸ್ಟಾರ್ ಥರ ಹಾಕ್ಕೊಂಡು ಮಧ್ಯೆ ಮಧ್ಯೆ ರೌಂಡ್ ರೌಂಡ್ ಮರಿದಿರ ಹಾಕ್ಕೋಬೇಕು. ಇದಕ್ಕೆ ಇನ್ನೊಂದು ಸ್ವಲ್ಪ ಕಲರ್ಫುಲ್ಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಟಿಗೆ ಪುಡಿನೇ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟೇ ಟೈಮ್ ಆಗಿರಲಿ ಫ್ರೆಂಡ್ಸ್, ರಂಗೋಲಿ ಚೆನ್ನಾಗಿತ್ತು ಅಂದ್ಬಿಟ್ರೆ ಅದಕ್ಕೆ ಇಟ್ಟಿಗೆ ಪುಡಿ ಹಾಕಿದ್ರೇ ನನಗೆ ಸಮಾಧಾನ ಆಗೋದು. ಟೈಮ್ ಆಗ್ತೈತೆ ಅನ್ನೋ ಪರಿಜ್ಞಾನ ಇಲ್ದಿರ ಹಾಕ್ಕೊಂಡು ಕೂತಿರ್ತೀನಿ. ರಂಗೋಲಿ ನನಗೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಫ್ರೆಂಡ್ಸ್. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ 16 ಸಲ ನೋಡ್ತಾ ಇರಬೇಕು. ರಂಗೋಲಿ ಹಾಕಿದ್ದು 5 ನಿಮಿಷಕ್ಕೆ ಟಾಮನ ಮತ್ತು ಚೋಟು ಇಬ್ಬರು ಅಳಿಸ್ತಾ ಇರಬೇಕು. ಇಷ್ಟೇ ಫ್ರೆಂಡ್ಸ್ ನನ್ನ ಲೈಫು. ಇಷ್ಟಕ್ಕೆ ಸ್ಟಾಪ್ ಮಾಡಿದ್ರೆ ನನಗೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಸುತ್ತ ಕವರ್ ಮಾಡಿಬಿಟ್ಟು ಸುತ್ತಿ ಸುತ್ತಿ ಹಾಕ್ಬಿಟ್ಟೆ ಫ್ರೆಂಡ್ಸ್. ಹಿಂಗೆ ಚೆನ್ನಾಗಿರೋ ರಂಗೋಲಿನ ಹಾಳು ಮಾಡೋದಂದ್ರೆ ಇದೆ ಫ್ರೆಂಡ್ಸ್, ಲುಕ್ಕೇ ಹಾಳಾಯಿತು. ನನ್ನ ಮೇಲೆ ನನಗೆ ಕೋಪ ಬಂತು, ಸಮಾಧಾನ ಮಾಡ್ಕೊಂಡು ತುಳಸಿ ಗಿಡಕ್ಕೆ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಮೊದಲು ಪಾಟೆಲ್ಲ ನೀಟಾಗಿ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಬಿಟ್ಟು ಇಲ್ಲಿನೂ ಸ್ಟಾರ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿ ಸ್ಟಾರ್ ಐತೆ ರಂಗೋಲಿ ಮಧ್ಯ, ಸ್ಟಾರ್ ಫ್ಲವರ್ ಐತೆ, ಇಲ್ಲೂ ನಾನು ಅದೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈ ಕಡೆ 3 ಲೈನ್ ಹೇಳ್ಕೊಂಡು ಒಂದು ಡಾಟ್ ಇಟ್ಕೊಳ್ಳೋದು ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಈ ರಂಗೋಲಿ ತುಂಬ ಸಿಂಪಲಾಗಿರ್ತೈತೆ, ನೋಡೋಕ್ಕೆ ಲಕ್ಷಣವಾಗಿರ್ತೈತೆ ಫ್ರೆಂಡ್ಸ್. ಅದಕ್ಕೆ ಇದನ್ನು ಹಾಕ್ಕೊಂಡು ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆಗೆ ಎಂಟ್ರಿ ಕೊಟ್ಟೆ ಗ್ರ್ಯಾಂಡಾಗಿ. ನೆನ್ನೆ ಹಾಕಿದ್ದು ಹೂವುಗಳು ಫ್ರೆಶ್ಶಾಗೇ ಇದ್ದು, ಆದರೂ ಹಾಕಿದ್ದು ಹೂವದಲ್ಲೇ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಹೂವನ್ನು ಚೇಂಜ್ ಮಾಡಿದೆ. 9 ದಿನವೂ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮತ್ತು ದೀಪ ಎಲ್ಲ ಹಚ್ಕೊಂಡು ಇವತ್ತು ಹಸಿ ಹಾಲು ಅದಕ್ಕೆ ಸಕ್ಕರೆ ಹಾಕ್ಬಿಟ್ಟು ದೇವ್ರಿಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಮನೇಲಿ ಇರೋದರಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾಳೆಯಿಂದ ಸ್ಪೆಷಲ್ ಸ್ಪೆಷಲ್ ಪ್ರಸಾದಗಳು ಫ್ರೆಂಡ್ಸ್ ನಮ್ಮ ಮನೆಗೆ, ಯಾಕಂದರೆ ಬಾಳೆಹಣ್ಣು ಹಣ್ಣು ಆಗ್ತಾ ಬಂದೈತೆ, ಅದಕ್ಕೋಸ್ಕರ. ಆಮೇಲೆ ದೀಪ ಎಲ್ಲ ಬೆಳ್ಕೊಂಡೆ. ಇಷ್ಟೆಲ್ಲ ಪೂಜೆ ಮಾಡಿದ್ಮೇಲೆ ಹಾಕ್ತೈತೆ ಸಮಾಧಾನ, ಹೇಳೋದೇ ಬೇಡ. ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿದ್ರೆ ಸಖತ್ತಾಗಿರ್ತೈತೆ ಮೈಂಡ್ ಅಂತೂ, ಆದರೆ ನಿದ್ದೆ ಜಾಸ್ತಿ ಬರ್ತೈತೆ. ಎಲ್ಲರಿಗೂ ಒಂದೇ ಡೌಟು ಫ್ರೆಂಡ್ಸ್, ನಾನು ಹೊಸ್ಲಿಗೆ ಮತ್ತು ತುಳಸಿ ದೇವಿಗೆ ಪೂಜೆ ಮಾಡ್ತೀನಾ ಇಲ್ವಾ ಅಂತ. ಅವರಿಬ್ಬರಿಗೂ ಪೂಜೆ ಮಾಡಲಿಲ್ಲ ಅಂದರೆ ಪೂಜೆ ಕಂಪ್ಲೀಟೇ ಆಗಲ್ಲ ಫ್ರೆಂಡ್ಸ್. ನಾನು ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತೀನಿ. ಮತ್ತೆ ಮೊಬೈಲ್ ಇಲ್ಲಿ ತಂದಿಟ್ಕೊಂಡು ಅಲ್ಲಿ ತಂದಿಟ್ಕೊಂಡು ಅದು ನನಗೆ ಇಡಿಸಲ್ಲ, ಅದಕ್ಕೆ ನೀಟಾಗಿ ಪೂಜೆ ಮಾಡೋತ್ತೀನಿ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಪೂಜೆ ಮಾಡೋದೆಲ್ಲ ತೋರ್ಸೋಕ್ಕಾಗಲ್ಲ ಅಷ್ಟೇ ಫ್ರೆಂಡ್ಸ್. ಸೊ ಸಿಂಪಲ್. ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇಲ್ಲಿ ಫ್ರೆಂಡ್ಸ್. ಇವ್ರಿಗೆಲ್ಲ ಪೂಜೆ ಮಾಡಲೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಂಪ್ಲೀಟ್ ಆಗಲ್ಲ. ಇದು ಟಿಫನ್ ಫ್ರೆಂಡ್ಸ್, ತಂಗಳ ಮುದ್ದೆ, ತಂಗಳ ಸಾರು, ಬಿಸಿ ಅನ್ನ.
ವಾವ್.
ತಂಗಳ ಮುದ್ದೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಬೇಳೆ ಸಾರು ತಂಗಳಾದ್ರೆ ಅಂತೂ ಇನ್ನೂ ಸೂಪರ್ ಆಗಿರ್ತೈತೆ. ಡೈಲಿ ಹಿಂಗೆ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಫ್ರೆಂಡ್ಸ್. ಅಪರೂಪಕ್ಕೆ ತಿನ್ಬೋದು, ಚೆನ್ನಾಗಿರ್ತೈತೆ ಅಂತ ನಾವು ಅನ್ಕೋತೀವಿ ಫ್ರೆಂಡ್ಸ್. ಬೇಳೆ ಸಾರು ಮಾಡಿಬಿಟ್ರೆ ನಮ್ಮ ಮನೇಲಿ 2-3 ದಿನ ಇಡ್ತಾಯಿದ್ರು ಚಿಕ್ಕ ವಯಸ್ಸಲ್ಲಿ. ಈ ಥರ ಚಪ್ಪರ್ಸ್ಕೊಂಡು ತಿಂತಾಯಿದ್ವಿ, ಆದರೂ ಆರೋಗ್ಯವಾಗಿದ್ವಿ. ಆಗಿನ ಕಾಲ ಹಂಗಿತ್ತು ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕಷ್ಟೆ. ನನಗೆ ಜಾಸ್ತಿ ಇಷ್ಟ ಆಯ್ತು ಫ್ರೆಂಡ್ಸ್ ತಂಗಳ ಸಾರು, ತಂಗಳ ಮುದ್ದೆ. ಫ್ರೆಂಡ್ಸ್, ನಾವೇನಾದರೂ ವೆಯ್ಟ್ ಲಾಸ್ ಆಗಬೇಕು ಅಂದರೆ ನಾವು ಎಕ್ಸಸೈಸ್ ಮಾಡೋದು, ಜಿಮ್ಗೆ ಹೋಗೋದು, ಊಟ ಬಿಡೋದು, ಅದು ಕುಡಿಯೋದು, ಇದು ಕುಡಿಯೋದು ಏನೂ ಬೇಡ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ನೆನ್ನೆಯಿಂದ ಮಾಡ್ತಾಯಿದ್ದೀನಲ್ಲ ಕೆಲಸಗಳು, ಅಷ್ಟೊತ್ತಿಗೆ ಎದ್ದುಬಿಟ್ಟು ಎಲ್ಲ ಕೆಲಸ ಮನೆ ಕ್ಲೀನ್, ಬಾಗಿಲು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೀರೆ ಹಾಕ್ಕೊಂಡು ಒಂದೇ ಒಂದು ರಂಗೋಲಿ ಹಾಕ್ರಿ ಫ್ರೆಂಡ್ಸ್, ಫುಲ್ ಎಕ್ಸಸೈಸ್.
ಚೆನ್ನಾಗಿ ಹೇಳಿದ್ರಿ.
ಈ 9 ದಿನದಲ್ಲಿ ನಾನು ಸ್ಲಿಮ್ ಆದರೂ ಆಗ್ಬಿಡ್ತೀನಿ, ಹೇಳೋಕ್ಕಾಗಲ್ಲ.
ಓ ಭ್ರಮೆ.
ನೀವು ಅದ್ರ ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್. ಯಾರು ಮಧು ಬದಲು ಬೇರೆ ಯಾವುದೋ ಹುಡುಗಿ ಐತಲ್ಲ ಆ ವಿಡಿಯೋದಲ್ಲಿ, ಮಧು ಎಲ್ಲ ಹೋದ್ಲು ಅಂತ ಯೋಚನೆ ಮಾಡಬೇಡಿ ಫ್ರೆಂಡ್ಸ್, ಅದು ನಾನೇ ಆಗಿರ್ತೀನಿ. ಕೋತಿ ಮರಿ ಡಮ್ ಅಂತ ಬಿತ್ತು ಇಲ್ಲಿ, ಟಾಮು ಓಡಿಸ್ಕೊಂಡೋದ, ಅದಕ್ಕೆ ಅವು ಗ್ಯಾಂಗ್ ಎಲ್ಲ ಬಂದವೆ.
ಸಿಂಹ ಸುಮ್ಮನೆ ಮಲಗಿದ್ರು ತೋಳಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು.
ಈಗ ಸಂಜೆ 5:30 ಆಗ್ತಾ ಬಂತು, ಇನ್ನೂ ಕರೆಂಟ್ ಇಲ್ಲ. ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಅಂದರೆ ನೀವು ಅರ್ಥ ಮಾಡ್ಕೋಬೇಡಿ ಫ್ರೆಂಡ್ಸ್. ಕರೆಂಟ್ಗೋ ವೈಫೈಗೋ ಇಲ್ಲ ನನಗೇನೆ ಏನೋ ಒಂದು ರೋಗ ಬಂದಿರ್ತೈತೆ ಅಂತ ಅಂದ್ಬಿಟ್ಟು ಹಂಗೆ ಆಗ್ತೈತೆ ಫ್ರೆಂಡ್ಸ್. ಇತ್ತೀಚೆಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಅದಕ್ಕೆ ತಲೆ ಕೆಟ್ಟೋಯ್ತು. ಇವರಿಬ್ಬರನ್ನ ದೊಡ್ಡ ಮನುಷ್ಯನ ಕರ್ಕೊಂಡು ಈ ಕಡೆ ವಾಕಿಂಗ್ ಬಂದೆ, ಸೆಕ್ಯೂರಿಟಿ ಗಾರ್ಡ್ಗಳು ಅಂದ್ಕೊಂಡು.
ಚೋಟು, ನಾವಿಬ್ರು ಸೆಕ್ಯೂರಿಟಿ ಗಾರ್ಡ್ ಅಂತೆ.
ಇವರಿಬ್ಬರು ನೋಡಿದ್ರೆ ನಾನು ಕೇರೆ ಮಾಡ್ದಿರ ಮುಂದೆ ಹೋಗ್ತಾವ್ರೆ ಓಡಾಡ್ಕೊಂಡು. ಟಾಮು ಬಂದ್ಬಿಡು, ಸೊಳ್ಳೆ ಜಾಸ್ತಿ, ಹೋಗ್ಬಿಡೋಣ ಬಪ್ಪ.
ಟಾಮು, ನನ್ ಮಾತ್ ಕೇಳು, ಹೋಗೋದ್ ಬೇಡ.
ಇವನು ಹೋಗಿ ಬಂದಿತ್ತವಲ್ಲ ಅವ್ನು ಕೆಣಕೊಂಡು.
ಹುಲಿ ಹುಲಿ ನಾನು.
ಏಯ್, ಇವ್ನು ನಮ್ಮ ಮರಿಯಿಂದ ಸಾಕಿರೋದು ನೀನು ಕೆಣಕಕ್ಕೇನೋ ನಾವು.
ಹೌದು.
ಏ ಚೋಟ, ಸಖತ್ ಹಿಂಸೆ ಕೊಡ್ತಾನೆ ಫ್ರೆಂಡ್ಸ್ ಅವನಿಗೆ, ಟಾಮುಗೆ.
ಎಲ್ಲಾದ್ರೂ ಹೋಗ್ಲಿ ಮಗು ಅಂತ ಬಿಟ್ರೆ ನಿಂದು ಜಾಸ್ತಿ ಆಯ್ತು ಚೋಟು.
ಕಚ್ಚಬೇಡ ಟಾಮು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಟಾಮು.
ನನ್ ಬಗ್ಗೆ ಇನ್ನೂ ಗೊತ್ತಿಲ್ಲ ಇವನಿಗೆ.
ಟಾಮು ಕಡೆ ಸಪೋರ್ಟ್ ಮಾಡ್ದಂದ್ರೆ ಅವ್ನು ರೊಚ್ಚಿಗೆ ಎದ್ದು ಬಿಡ್ತಾನೆ ಫ್ರೆಂಡ್ಸ್. ಅಯ್ಯಯ್ಯಯ್ಯಯ್ಯೋ,
ಎಷ್ಟು ಅಂತ ನಾನು ಸಹಿಸ್ಕೊಳ್ಳೋದು? ಬಾರೆ, ಇವತ್ತು ನಿನ್ಗೊಂದ್ ಗತಿ ಕಾಣಿಸ್ತೀನಿ. ಇನ್ನೊಂದ್ಸತಿ ನನ್ ತಂಟೆಗೆ ಬರ್ಬಾರ್ದು.
ಟಾಮು ಕಚ್ಚೋ ಥರ ಆ್ಯಕ್ಷನ್ ಮಾಡ್ತಾನೆ ಫ್ರೆಂಡ್ಸ್, ಸುಮ್ಮನೆ ಎದುರ್ಸೋಕ್ಕೆ. ನಿಜವಾಗ್ಲೂ ಕಚ್ಚಲ್ಲ, ಅವನಿಗೂ ಗೊತ್ತು ಚಿಕ್ಕ ಮಕ್ಕಳು ಅಂತ. ಇವರೇ ಈ ಕಾಟ ಫ್ರೆಂಡ್ಸ್. ಈ ನಮ್ಮ ಮಕ್ಳೇನಾರ ಇವ್ರ ಥರ ಹುಟ್ಟುಬಿಟ್ರೆ ಏನು ಫ್ರೆಂಡ್ಸ್ ನನ್ನ ಗತಿ. ಓಹೋ, ಕಣ್ಣ ಮುಚ್ಚಾಲೆ.
ಇಲ್ಲಿ ಫ್ರೆಂಡ್ಸ್ ಫ್ಲವರು ನೆನೆ ಶಿವ ಕೊಟ್ಟಿದ್ದು ಇಲ್ಲಿ ಇಟ್ಟಿದ್ದೀನಿ, ಸಖತ್ತಾಗಿ ಕಾಣಿಸ್ತೈತಲ್ಲ. ಬಾಳೆಹಣ್ಣು ಇಟ್ಟು 2 ದಿನ ಆಯಿತು. 2 ದಿನದ ನಂತರ ವಾವ್ ಗುಂಡಪ್ಪ ಆಲ್ಮೋಸ್ಟ್ ಎಲ್ಲ ಕಲರ್ ತಿರುಗ್ಬಿಟ್ಟೈತೆ ಫ್ರೆಂಡ್ಸ್. ಇದು ಗಂಧಕಡ್ಡಿ ಹಚ್ಚಿದ್ರೆ ಒಂದೇ ದಿನ ಕಣ್ಣಾಗ್ಬಿಡ್ತೈತೆ. ಲೇಟಾಗಿ ಹಣ್ಣಾಗ್ಲಿ ಅಂದ್ಬಿಟ್ಟು ನಾವೇನು ಹಚ್ಚಿಲ್ಲ. ಇಲ್ಲಿ ಎರಡೇ ದಿನಕ್ಕೆ ಹೆಂಗೆ ಅಂದರೆ ಒಂದು ಸ್ವಲ್ಪ ಹಣ್ಣಾಗಬೇಕು. ಅಯ್ಯಪ್ಪ, ಹಣ್ಣಾಗಲಿ ಆಗಲಿ. ಆಚೆ ಇಡಬೇಕಾ? ಇಲ್ಲ ಹಿಂಗೆ ಓಪನ್ ಆಗೇ ಇಡ್ತೀನಿ ಬಿಡು. ಇಲ್ಲಿ ಫ್ರೆಂಡ್ಸ್ ನಮ್ಮನೇಲಿ ಇಕ್ಕಟ್ಟು ಜಾಗ, ಹಬೆನೇ ಬಂದ್ಬಿಟ್ಟೈತೆ. ಇದೇನಿದು ಡಾಟ್ಸ್ ಡಾಟ್ಸು ಸಿಲ್ವರ್ ಅಲ್ಲ ಫ್ರೆಂಡ್ಸ್, ಹಬೆಗೆ ಹಂಗಾಗೈತೆ. ಹಿಂಗೆ ಓಪನ್ ಆಗಿ ಇಡ್ತೀನಿ, ಲೇಟಾಗಿ ಹಣ್ಣಾಗ್ಲಿ. ಕಾಯ್ತಾ ಇದ್ದಲ್ಲ ಹಣ್ಣಾಗ ಯಾವಾಗ ಆಗ್ತೈತೋ ಅಂತ.
ಬಕಾಸುರ ವಂಶದವ್ರು ನೀವು.
ಶರ್ಟು ನಿಮ್ಮ ಕಡೆ ಹಿಂಗೇನು ಹಾಕ್ಕೊಳ್ಳೋದು? ಉಲ್ಟಾ ಶರ್ಟ್ ಹಾಕ್ಕೋಬಾರ್ದು
ಗೊತ್ತಿಲ್ಲ, ಒಂದು ಸ್ವಲ್ಪ ನಾವು.
ಫ್ರೆಂಡ್ಸ್. ದೇವ್ರ ಹತ್ರ ನಾನು ಬೆಳಗ್ಗೆ ಹಾಲು ಕಾಯಿಸಿ ಇಟ್ಟಿದ್ದೀನಲ್ಲ, ಅದನ್ನ ಎತ್ಕೊಂಡು ನಾವು ಟೀ ಕಾಫಿ ಮಾಡ್ಕೋಬೋದಲ್ಲ. ಓ ಇದು ಒಂದು ಕಡೆ ಆರೋಗೈತೆ, ನೋಡ್ಕೊಂಡೇ ಇಲ್ಲ ಫ್ರೆಂಡ್ಸ್, ನಿಧಾನ ಕುರಿತಾ ಇತ್ತು
ಆ ಕಡೆ.
ಫ್ರೆಂಡ್ಸ್. ಹಸಿ ಹಾಲು ಸಕ್ಕರೆ ಹಾಕಿಡ್ಬೇಕಲ್ಲ, ದೇವ್ರ ಕಾಯಿಸಂಗಿಲ್ಲ, ಅದಕ್ಕೆ ಹಂಗೆ ಇಟ್ಟಿದ್ದೆ. ನೋಡೋಣ ಕಾಯಿಸಿ ನೋಡ್ತೀನಿ. ಹಾಲು ಕಾಯಿಸ್ತಿದ್ದೀನಿ ಫ್ರೆಂಡ್ಸ್, ಹೊಡ್ಕೋತಾ ಇಲ್ಲ. ಬೆಳಗ್ಗೆ ಇಟ್ಟಿದ್ದು ದೇವ್ರ ಹತ್ರ ಹೊಡ್ಕೋತಾ ಇಲ್ಲ ಸದ್ಯ. ಅದು ಕಾಯಿಸಿಟ್ಟಿರೋ ಹಾಲಲ್ಲ ಫ್ರೆಂಡ್ಸ್, ಹಂಗೆ ಸಕ್ಕರೆ ಹಾಕ್ಬಿಟ್ಟಿದ್ದೆ, ದೇವ್ರ ಕಾಯಿಸಿಡಬಾರ್ದು ಅಂತ ಅಂದ್ಬಿಟ್ಟು. ಶಿವ ಬಿಸ್ಕೆಟ್ ಬೇರೆ ತಂತು, ಬ್ರೂ ಕುಡಿದ್ಬಿಟ್ಟು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಸ್ಪೆಷಲ್ ಅಡುಗೆ friends, so many years back ಮಾಡಿದ್ದು ಮತ್ತೆ ಇವಾಗ ಮಾಡ್ತಾ ಇದ್ದೀನಿ. ಯಾಕೆ ಮಧ್ಯೆ ಮಧ್ಯೆ ಇತ್ತೀಚೆಗೆ ಇಂಗ್ಲೀಷ್ ಜಾಸ್ತಿ ಬಳಸ್ತಿದ್ದೀನಿ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬ್ ಕಮೆಂಟಲ್ಲಿ ಎಲ್ಲರೂ ನೀವು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತೀರಾ ಅಂತ ಅಂದ್ರೆ ಅಷ್ಟೇ ರೊಚ್ಚಿಗೆ ಎದ್ಬಿಟ್ಟಿದ್ದೀನಿ ಅನ್ಕೊಳ್ಳಿ ಫ್ರೆಂಡ್ಸ್.
ಅಮ್ಮೇ, ನನ್ನ ಟಸ್ಸು ಪುಸ್ಸು ಇಂಗ್ಲಿಷ್ ಮಾತಾಡ್ದೆ ಬೆಲ್ಟಲ್ಲಿ ಹೋಗ್ಬಿಡ್ತೀನಿ.
ಅವರೇ ಕೈ ಮುಗ್ದು ಬಿಟ್ಬಿಡಿ ಪ್ಲೀಸ್ ಇಂಗ್ಲೀಷ್ನ ಅನ್ನೋವರೆಗೂ ಬಿಡಲ್ಲ ಫ್ರೆಂಡ್ಸ್ ನಾನು. ಯಾಕೋ ಹಾಲು ಸ್ವಲ್ಪ ಹಾಲು ಸ್ಮೆಲ್ಲೇ ಐತೆ, ಒಡೆದೋಯ್ತು ಅನ್ಕೊಂಡೆ. Gandappa, you want coffee? Wait, I come with coffee. ಹೆಂಗೆ ಫ್ರೆಂಡ್ಸ್ ಇಂಗ್ಲೀಷು?
ನಿನ್ ಮಕ ಮುಚ್ಚ.
Half cup coffee, mindful relax. Eat eat ಅಪ್ಪಿ. ಒನ್ ಡೇ ಫುಲ್ಲು ಇಂಗ್ಲೀಷೇ ಮಾತಾಡೋ ಥರ ಚಾಲೆಂಜ್ ಮಾಡುವಾ?
ತೂ, ನಿನ್ ಇಂಗ್ಲೀಷ್ ನಂಗೆ ಬರಲ್ಲ.
ತೂ ಆಂಗ್ಲ ಭಾಷೆನ ತೂ ಅಂತ ಇದೆಯಾ?
ಇಂಗ್ಲೀಷ್ ಬರಲ್ಲ.
ಆಯಿತು, ಒಂದು ಪದ ಇಂಗ್ಲೀಷ್ ಬಳಸಬಾರ್ದು ನೀನು.
ಹ್ಞೂ.
ಕಾಫಿ ಹೆಂಗೈತೆ?
ಚೆನ್ನಾಗಿದೆ.
ಅಡುಗೆ ಏನು ಮಾಡಬೇಕು?
ಏನು massoppusaaru.
ನ್ಯೂಸ್ ಚಾನಲ್ ಹೆಂಗೈತೆ?
ಚೆನ್ನಾಗಿದೆ.
ಕನಕಪುರ ಯಾವ ಡಿಸ್ಟಿಕ್ಕು?
ಡಿಸ್ಟ್ರಿಕ್ಟ್ ರಾಮನಗರ.
ಡಿಸ್ಟಿಕ್ ಅಂದ್ಬಿಟ್ಟೆ. ಮಾಡೋಣ ಫ್ರೆಂಡ್ಸ್, ಒನ್ ಡೇ ಫುಲ್ಲು ಶಿವ ನಾನು ಓನ್ಲಿ ಇಂಗ್ಲೀಷ್ ಟಾಕಿಂಗ್ ವಿಡಿಯೋ ಮಾಡೇ ಮಾಡೋಣ ಫ್ರೆಂಡ್ಸ್. ಇಂಗ್ಲೀಷ್ನ ಮರ್ಡ್ರೆ ಮಾಡೋಣ friends. Okay friends, waiting for my coffee. ಮೈಗೆ ಮೈಗೆ ಅಲ್ಲ, ಮೀಗೆ ಮೀಗೆ ಅಲ್ಲ, ನನಗೆ ಅನ್ನೋಕೆ ಏನಂತಾರೆ ಫ್ರೆಂಡ್ಸ್. ಮೇಲಿದೆಯಾ ಗಂಡಪಾಸ್? ದುಪ್ಪಟಾಸ್ ಬೇಕು ನಮಗೆ ಇವಾಗ, ದುಪ್ಪಟಾಸ್, Towels.
ಬೇರೆ ಅಲ್ಲಿ.
Oh shit, I can't believe this friends, I can't wake up. Coffee ಕೊಟ್ಬಿಟ್ಟು ಕಾಫಿ ಎತ್ಕೊಬಂದು ಕುತ್ಕೊಂಡೆ, ಅಷ್ಟ್ರಲ್ಲಿ ಕುಡ್ದಿದೀಯಾ?
5 ನಿಮಿಷ ಮಾತ್ರ, 5 ನಿಮಿಷ.
ಅದಕ್ಕೆ ಅಲ್ಲೆಲ್ಲ ಹಾಳಾಗ್ತಿರೋದು. ನಮ್ಮ ಫ್ರೆಂಡ್ಸ್ ಹೇಳೋರೆ ಬಿಸಿ ಬಿಸಿ ತಿಂದ್ರೆ ಅಲ್ಲಿ ಹೋಗ್ತೈತೆ ಅಂತ. ನಾನಂತೂ 1 ಗಂಟೆ ಊಟ ಮಾಡ್ತೀನಿ ಫ್ರೆಂಡ್ಸ್, ಆರಿಸ್ಕೊಂಡು ಆರಿಸ್ಕೊಂಡು ಆರಿಸ್ಕೊಂಡು. ಶಿವ ಆದರೂ ನನ್ನಲ್ಲೂ ಹೋಯ್ತು. ಟಾಮು ಪಾಲಿನ ಬಿಸ್ಕೆಟು ಅವನ್ನ ರೂಮಲ್ಲಿ ಮಲಗಿಸ್ಬಿಟ್ಟು
ಹ್ಞೂ.
ಕೇಳಿಸ್ಕೊಬಿಟ್ಟ ಅಪ್ಪಿ. ಬಿಸ್ಕೆಟ್ ಅಂದ ತಕ್ಷಣ ಕೇಳಿಸ್ಕೊಂಡು ಕುಯ್ ಕುಯ್ ಅಂತವನೆ.
ಅಷ್ಟು ತಗೊಬಿಡು.
ನೀನೇ ಬಾಗಲ್ ತೆಗಿಪಿ. ಆಯ್ತಿರು, ಸರಿ ಕಮ್ಮಪ್ಪ, ಆಡ್ಬೇಡ.
ನನಗೆ ಅಂತ ತಂದಿರೋ ಬಿಸ್ಕೆಟ್ನ ಕಳ್ಳಿ ತರ ಬಾಗ್ಲಾಕೊಂಡು ತಿಂತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಕೊಡು ನನ್ನ ಪಾಲಿನ ಬಿಸ್ಕೆಟ್ ನನಗೆ ಫಸ್ಟ್.
ಅಣ್ಣೆ ಸೊಪ್ಪು ಫ್ರೆಂಡ್ಸ್, ಶಿವ ಬೈಸ್ಕೊಂಡು ಬೈಸ್ಕೊಂಡು ತಂದೈತೆ. ಇದನ್ನು ಬಿಡಿಸೋಷ್ಟರಲ್ಲಿ ಸಾಕಾಗಿ ಹೋಗ್ತೈತೆ. ಮಸೊಪ್ಪು ಮಾಡ್ಬೇಕು ಫ್ರೆಂಡ್ಸ್. ಉಳ್ಸೊಪ್ಪು ಬೇಕಾ ಮಸೊಪ್ಪು ಬೇಕಾ?
ಉಳ್ಸು ಮತ್ತು ಏನೋ ನಿನಗೆ ಹೆಂಗೆ ಬರ್ತೀಯ ಹಂಗೆ.
ವೆರೈಟಿ ಸೊಪ್ಪು ಮಾಡ್ಲಾ? ಅಣ್ಣೆ ಸೊಪ್ಪನ್ನ ಉಳ್ಸೊಪ್ಪು ಮಾಡಿದ್ರೇ ಟೇಸ್ಟ್ ಜಾಸ್ತಿ ಫ್ರೆಂಡ್ಸ್, ಹಾಗಾಗಿ ಉಳ್ಸೊಪ್ಪೆ ಮಾಡ್ತೀನಿ. ಮಸೊಪ್ಪು ಮಾಡ್ತಾರೆ. ಎದ್ದೊಳಗೆ ಮೈ ಭಾರ ಅಂದರೆ ಮೈ ಮೇಲೆ ಹಾಕ್ಕೊಂಡಿರೋ ವೇಲಲ್ಲೇ ಒರೆಸ್ತಾ ಇರ್ಬೇಕು, ಕೈ ಕಾಲೆಲ್ಲ, ಮಕ್ಕಳು ಮೂತಿ ಮುಸುಡಿ ಎಲ್ಲ ಒರೆಸ್ತಾ ಇರಬೇಕು. ಸೊಪ್ಪು ಬಿಡಿಸೋಕು ಈ ಥರ ಹಾಸ್ಕೊಂಡು ಬಿಡಿಸ್ತಾ ಇರ್ಬೇಕು.
ನನಗಿದ್ರ ಒಂಥರ ಸಂತೋಷ.
ಎಳೆ ಸೊಪ್ಪಾದರೆ ಮಸೊಪ್ಪಿಗೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಬಲ್ತಿರೋದು ತಂದೈತೆ, ಈ ಥರ ಕಡ್ಡಿ ಮೆತ್ತಗೆ ಇರ್ತೈತೆ ಇದು ಬುಡೋವರೆಗೂ. ಬಿಡಿಸ್ಕೊಂಡು ಬಿಡಿಸ್ಕೊಂಡು ಚಿಗುರು ಚಿಗುರು ಮಾಡ್ತೀನಿ ಫ್ರೆಂಡ್ಸ್ ಮಸೊಪ್ಪು. ನಾನೇ ಮರ್ತೋಗಿದ್ದೀನಿ ಮಸೊಪ್ಪು ಮಾಡೋದು, ಆದರೂ ಹೆಂಗೆ ಮಾಡ್ತೀನೋ ನೋಡೋಣ. ಅಪ್ಪಿ, ಇದು ತಿಂದರೆ ನನಗೆ ಶೀತ ಆಗ್ಬಿಡ್ತೈತಲ್ಲ.
ಹ್ಞೂ ಹ್ಞೂ ಬೇರೆ ಹೇಳು.
ಹ್ಞೂ ಫ್ರೆಂಡ್ಸ್, ನನಗೆ ಎಣ್ಣೆ ಸೊಪ್ಪು ತಿನ್ನಂಗಿಲ್ಲ ನಾನು.
ನಾವು ಹಂಗೆ ಅಂದ್ಕೊಂಡಿದ್ದೆ, ಹೇಳುವ ಅಂತಿದ್ದೆ, ಬೈತೀಯ ಸುಮ್ಮನೆ ಹೊಟ್ಟೆ.
ನಾನು ಯಾಕೆ ಬೈಲಿ
ಏನೋ ಒಂದು ಹೇಳ್ತಾನೆ ತಿನ್ನುವಾಗ ಅಂತ ಅಂತ ಬಿಡ್ತಿಲ್ಲ. ಅದಕ್ಕೆ ನೀನು ನೋಡಿದ್ದೀನಿ ನಿನ್ನ ಬುದ್ಧಿಯ.
ಫ್ರೆಂಡ್ಸ್? ನನಗೆ ಎಲ್ತಿಗೆ ಆಗದೆ ಇರೋ ಐಟಮ್ಗಳು ತಂದಾಗ ನಾನು ಹೇಳ್ತೀನಿ, ಎತ್ಯಾಕೆ ತಂದಿದ್ಯಾ, ಅದ್ಯಾಕೆ ತಂದಿದ್ಯಾ ಅಂತ.
ಹ್ಞೂ, ತಿನ್ಬೇಡ.
ಮಾಡು.
ಇದು ತಿಂದ್ಬಿಟ್ರೆ ಅಂತೂ ಮುಗ್ದೇ ಹೋಯ್ತು ಫ್ರೆಂಡ್ಸ್ ನನ್ನ ಕತೆ.
ಇದು ಶೀತ ಕೋಲ್ಡ್ ಇದು.
ಹೆವಿ ಕೋಲ್ಡ್ ಫ್ರೆಂಡ್ಸ್, ಜಾಸ್ತಿ ಶೀತ ಆಗೋರು ಮಾತ್ರ ತಿನ್ನಲೇಬಾರ್ದು. ಹೆಂಗಾಗೋಯ್ತು ಫ್ರೆಂಡ್ಸ್, ಒಂದೇ ವರ್ಷದಲ್ಲಿ ಜೀವನ ಟರ್ನ್ ಆಗೋಯ್ತು. ಈ 6 ತಿಂಗಳ ಹಿಂದೆ ನಾನು ಕುದೀತಾ ಇದೆ ರಾತ್ರಿ ಎಲ್ಲ, ಅಷ್ಟು ಬಿಸಿ ಬಾಡಿ ಎಲ್ಲ ಓವರ್ ಹೀಟು. ಕೆಲಸ ಬಿಟ್ಟ ಮೇಲೆ ಐಸ್ ಕ್ರೀಮ್ ಆಗೋದೆ ಫ್ರೆಂಡ್ಸ್, ಐಸ್ ಕ್ರೀಮ್ ಆಗೋದೆ. ಫ್ರಿಜ್ ಒಳಗಡೆ ಐಸ್ ಕ್ರೀಮ್ ಆದರೂ ಆರಾಮಾಗಿರ್ತೈತೆ, ಆ ಥರ ಆಗೋಯ್ತು ನನ್ನ ಬಾಳು. ಸರಿ, ನಿನಗೆ ಮಾಡ್ಕೊಡ್ತೀನಿ, ನೀನು ತಿನ್ನೋ. ನಾನೇನೋ ಗೊಜ್ಜೋ ಗಿಜ್ಜೋ ಇಸ್ಕೊಂಡು ತಿಂತೀನಿ. ನಮಗೇನು ಇದೇ ಬೇಕು ಅದೇ ಬೇಕು ಅಂತೇನಿಲ್ಲ ಫ್ರೆಂಡ್ಸ್. ಶಿವ ಥರ ನೆನಪೇ ಆಗಲಿಲ್ಲ. ಅಣ್ಣೆ ಸೊಪ್ಪು ಅಂದರೆ ಏನೋ ಅಪರೂಪಕ್ಕೆ ನೋಡಿದ್ರೆ ಖುಷಿಲಿದ್ಬಿಟ್ಟೆ. ಇತ್ತಿದ್ರೆ ನನಗೆ ಎಲ್ತ್ ಪ್ರಾಬ್ಲಮ್ ಅನ್ನೋದೇ ಗೊತ್ತಿಲ್ಲ ನನಗೆ. ಹುರುಳಿಕಾಳು ಹುರಿದಾಕ್ಬಿಟ್ರೆ ಮ್ಯಾನೇಜ್ ಆಗ್ತಿತ್ತಲ್ಲ.
ಹ್ಞೂ, ಒಳ್ಳೆ ಕಾಳು ಗೊತ್ತಾಗ್ತದೆ.
ಎಸ್ ಫ್ರೆಂಡ್ಸ್, ಹುರುಳಿಕಾಳು ಹೀಟು, ಅಣ್ಣೆ ಸೊಪ್ಪು ಕೋಲ್ಡು, ಎರಡೂ ಮಿಕ್ಸ್ ಆದರೆ ಹೀಟ್ ಆ್ಯಂಡ್ ಕೋಲ್ಡು.
ಹ್ಞೂ. ಹ್ಞೂ, ಮಾತ್ರ ಹುರುಳಿಕಾಳು.
ಎಸ್ ಫ್ರೆಂಡ್ಸ್, ಅಣ್ಣೆ ಸೊಪ್ಪು ತಿನ್ನೋ ಭಾಗ್ಯ ನನ್ನ ಹಣೆಯಲ್ಲಿ ಬರ್ದೈತೆ ಫ್ರೆಂಡ್ಸ್. ಏನೋ ಕಾಯಿಲೆಗಳು ಏನೋ. ಒಂದು ಅಬ್ಸರ್ವ್ ಮಾಡಿ ನೀವು, ಮದುವೆ ಆದಮೇಲೆ ಏನಾದರೂ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ಗಳು ಬಂದೈತೆ ಅಂದ್ಕೊಳ್ಳಿ, ಅದು ಬಂದಿರೋದು ಗಂಡನ ಮನೆಯಿಂದನೇ, ಗಂಡಯಿಂದನೇ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಮದುವೆ ಆದ ಸರಿ ಬೆಳಗಿನ ಜಾವ 3 ಗಂಟೆಗೆ 2 ಗಂಟೆಗೆ ರಾತ್ರಿಗೂ ಎಬ್ರಿಸಿ ಕೋಲ್ಡಲ್ಲಿ ಸಗಣಿ ಬಾಚು, ನೀರು ತುಂಬು, ಅದು ಮಾಡು ಇದು ಮಾಡು ಅಂತ ಮಾಡಿಸಿ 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 ನನಗಿವಾಗ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಹೆಲ್ತು ಅವರ ಸೈಕೋ ಮೈಂಡೆಡ್ಗೆ ನಾನು ಬಲಿಯಾದೆ ಅನಿಸ್ತಿತ್ತು ಒಂದೊಂದು ಸತಿ ನೆನೆಸ್ಕೊಂಡ್ರೆ. ಹತ್ಕೊಬಿಡ್ತೀನಿ ಒಂದೊಂದು ಸಲ, ನನ್ನ ಆರೋಗ್ಯನೇ ಹಾಳು ಮಾಡಿಬಿಟ್ರಲ್ಲ ಅಂತ. ಅವಾಗ ಸಮಾಧಾನ ಮಾಡ್ಕೋತೀನಿ. ಕರ್ಮ is back return, ಅದೇನೇನೋ ಸ್ಟೇಟಸ್ ಎಲ್ಲ ಅವ್ರಿವ್ರು ಹಾಕ್ತಿರ್ತಾರಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಸಮಾಧಾನ ಮಾಡ್ಕೋತೀನಿ. ಫ್ರೆಂಡ್ಸ್, ಅರ್ಧ ಕಟ್ಟಷ್ಟು ಬಿಡಿಸ್ಕೊಂಡಿದ್ದೀನಿ, ಇನ್ನು ಅರ್ಧ ಕಟ್ಟು ಹಂಗೆ ಇಟ್ಟಿದ್ದೀನಿ. ಈ ಸೊಪ್ಪು ಜಾಸ್ತಿ ಆಗ್ತೈತೆ ಫ್ರೆಂಡ್ಸ್, ಸಾರು ರುಬ್ಬಿ ಮಾಡ್ತೀವಲ್ಲ ಅದಕ್ಕೆ ಎಲ್ಲ ಬೇಯಿಸ್ಬಿಟ್ರೆ 3 ದಿನ ಇಟ್ಕೊಂಡು ತಿನ್ಬೇಕಾಗ್ತೈತೆ. ಅದಕ್ಕೆ ಇದು ಇನ್ನೊಂದು ದಿನ ಮಾಡ್ಕೊಳ್ತೀನಿ ಫ್ರೆಶ್ ಆಗಿ. ಈಗ ಇವಿಷ್ಟನ್ನು ಕೊತ್ತಂಬರಿ ಸೊಪ್ಪು ಸಹ ಇದ್ರೊಳಗೆ ಬಂತು ಫ್ರೆಂಡ್ಸ್, ಒಂದೆರಡು ಕಡ್ಡಿ ಎಳೆದು ಗಮ್ ಅಂತ ತಂದ್ಬಿಟ್ಟು ಇದ್ರಲ್ಲಿ ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ತೊಳಿಬೇಕು ಫ್ರೆಂಡ್ಸ್. ಎಲ್ಲ ಸೊಪ್ಪನ್ನು ಒಂದು 3-4 ಸಲ ತೊಳೆದೇ ಸಾಕು, ಇದು ಮಾತ್ರ ಜಾಸ್ತಿ ಸಲ ತೊಳ್ಕೊಬೇಕು, ಇದರ ಮಣ್ಣು ಜಾಸ್ತಿ ಇರ್ತೈತೆ ಫ್ರೆಂಡ್ಸ್. ಇಲ್ಲಿ ಸೊಪ್ಪನ್ನ 5 ಸಲ ತೊಳ್ಕೊಂಡಿದ್ದೀನಿ. ಮಣ್ಣು ಆಮೇಲೆ ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ಅಲ್ಲೇ ಮಸೊಪ್ಪಾಗ್ಬಿಟ್ಟತು ಅಂದ್ಬಿಟ್ಟು ಎತ್ಕೊಂಡು ಬಂದ್ಬಿಟ್ಟೆ ಫ್ರೆಂಡ್ಸ್. ನಾನೇ ಮಾಡಬೇಕು, ಬಕೆಟಲ್ಲಿ ಆಗೋದು ಬೇಡ ಅಂದ್ಬಿಟ್ಟು. 2 ಟೊಮೊಟೊ, ಈರುಳ್ಳಿ ಅರ್ಧ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಈಗ ಬೇಡ, ಲಾಸ್ಟಲ್ಲಿ ಬೇಕು. ಅದಕ್ಕೆ ಮೊದಲು ಇವೆಲ್ಲ ಬೇಯಿಸಕ್ಕೆ ಹಾಕಬೇಕು. ಇನ್ನೂ ಐಟಮ್ಸ್ಗಳು ಆ್ಯಡ್ ಆಗ್ತಾ ಹೋಗ್ತವೆ ಫ್ರೆಂಡ್ಸ್ ಮಸೊಪ್ಪಲ್ಲಿ, ಆದರೆ ಇವೆಲ್ಲ ಬೇಯಿಸ್ಕೊಂಡ್ಮೇಲೆ ಆ್ಯಡ್ ಆಗ್ತವೆ. ಒಂದು ಪಾತ್ರೆ ಇಕ್ಕೊಂಡು ಅದಕ್ಕೆ ಸೊಪ್ಪು ಹಾಕ್ಕೊಂಡು ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವಿಷ್ಟು ಹಾಕ್ಕೊಂಡು ಅದು ಸ್ವಲ್ಪ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡು ಉಪ್ಪು ಮೇಲೆ ಹಾಕ್ಬೇಡಿ ಫ್ರೆಂಡ್ಸ್, ಅದ್ರ ಮೇಲೇ ಹಾಕೋಕ್ಕಾಗೋದಲ್ಲ, ಏನು ಮಾಡೋದು. ಇದೇನು ಫ್ರೆಂಡ್ಸ್, ಒಂದು 5 ನಿಮಿಷ ಹಿಂಗೆ ಬೇಯಿಸ್ಕೊಂಡ್ರು ಸಾಕು, 5-10 ನಿಮಿಷ ನುಣ್ಣಗೆ ಬೆಂದೋಗ್ತೈತೆ. ಅದಕ್ಕೆ ಕ್ಯಾಪೇನು ಹಾಕೋದು ಬೇಡ. ಸ್ವಲ್ಪ ಅನ್ನ ಐತೆ ಫ್ರೆಂಡ್ಸ್, ಅದಕ್ಕೆ ಮುದ್ದೆಗಿಡಬೇಕು. ಚೋಟು ಬಂದವನೇ, ಅವನ್ನ ಮಾತಾಡ್ಸ್ಕೊಂಡು ಬರೋಣ. ಹಾಯ್ ಚೋಟು.
ಏನ್ ಅಡಿಗೆ ಮಾಡ್ತಿದ್ಯಾ?
ನಡಿ ಆಚೆ ಹೋಗೋಣ.
ಆಚೆನಾ? ಯಾಕೆ? ಮನೆ ಬಿಟ್ಟು ಹೋಗೋ ಪ್ಲಾನ್ ಏನಾದ್ರೂ ಮಾಡ್ತಿದ್ಯಾ? ಪ್ಲೀಸ್ ಹೋಗ್ಬೇಡ.
Take it baby.
Wow, my favourite marigold.
ತಾಮ ನಿನ್ ತಿಂದಿದ್ಯಾ ಆಲ್ರೆಡಿ, ಅವನ ಹತ್ರ ಕಿತ್ಕೋಬೇಡ.
ಅವನೇ ನನ್ನ ಹತ್ರ ಕಿತ್ಕೊಂಡು ತಿಂತಾನೆ, ನಾನು ಕಿತ್ಕೊಳಕ್ಕಾಗುತ್ತಾ?
ಒಳ್ಳೆ ಮಗು ನೋಡ್ದಾ, ಅಲ್ಲೇ ಕೂತವನೇ. ಅದೇ ಟಾಮು ಕೊಟ್ಬಿಟ್ಟು ಇವನು ಕೊಟ್ಟಿಲ್ಲ ಅಂದಿದ್ರೆ ಟಾಮು ಹತ್ರ ಕಿತ್ಕೊಂಡು ತಿಂದಿರ್ತಿದ್ದ.
ಹೌದು.
ಗುಡ್ ಬಾಯ್. ಸೊಪ್ಪನ್ನ ಕ್ಯಾಪ್ ಏನು ಕ್ಲೋಸ್ ಮಾಡಿ ಬೇಯಿಸ್ಕೊಂಡಿಲ್ಲ ಫ್ರೆಂಡ್ಸ್. ಹಿಂಗೆ ಒಂದು 10-15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಬೇಳೆ ಏನೂ ಹಾಕಿಲ್ವಲ್ಲ, ಬರೀ ಸೊಪ್ಪು ಈರುಳ್ಳಿ ಅವು ಇವು ಅಷ್ಟೇ. ಅದನ್ನು ಸೈಡಿಗೆ ತಗೊಳ್ತಾ ಇದ್ದೀನಿ. ಇಷ್ಟೇ ನೀರು ಮಿಕ್ಕಿದ್ದಿದ್ದು, ಜಾಸ್ತಿ ನೀರು ಹಾಕ್ಕೊಂಡಿಲ್ಲ ಬೇಯಿಸೋಕ್ಕೆ. ಇದನ್ನು ತಣ್ಣಗಾಕ್ಬಿಟ್ಟು ಹಸಿ ಬೆಳ್ಳುಳ್ಳಿ, ಜೀರಿಗೆ 1.5 ಸ್ಪೂನಷ್ಟು, ಮೆಣಸು ಒಂದು ಅರ್ಧ ಸ್ಪೂನಷ್ಟು, ಹುಣಸೆಹಣ್ಣು ಒಂದು ಸ್ವಲ್ಪ ಫ್ರೆಂಡ್ಸ್ ಸೊಪ್ಪಿಗಾಗಷ್ಟು, ಇವಿಷ್ಟನ್ನು ರುಬ್ಕೋಬೇಕು. ಸಾಂಬಾರು ಪುಡಿ ಹಾಕಿ ರುಬ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್. ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ಸಾಂಬಾರು ಪುಡಿ ಹಾಕಿ ಮಾಡೋದು ತೋರಿಸ್ತೀನಿ. ಇದಕ್ಕೆ ನೀರು ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಕುದಿಬೇಕಾದ್ರೆ ಹುರುಳಿಕಾಳು ಹುರಿದಾಕೋತಾ ಇದ್ದೀನಿ. ಕಡಲೆಕಾಳು, ಅವರೆಕಾಳು ಏನು ಕಾಳು ಬೇಕಾದ್ರೂ ಹುರಿದಾಕೋಬೋದು, ಚೆನ್ನಾಗಿರ್ತೈತೆ. ಬೇಳೆ ಬೇಯಿಸಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್ ಹುಳಿ ಸೊಪ್ಪಿಗೆ. ಹಿಂಗೆ ಮಾಡ್ಕೋಬೇಕು. ಇದೊಂದು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋದು. ಒಗ್ಗರಣೆಗೂ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ. ಆಲ್ರೆಡಿ ನಾನು ರುಬ್ಕೊಳ್ಳೋಕ್ಕೆ ಜಾಸ್ತಿ ಹಾಕೋಬಿಟ್ಟಿದ್ನಲ್ಲ, ಅದಕ್ಕೆ ಬರೀ ಕರಿಬೇವು ಹಾಕಿ ಒಗ್ಗರಣೆ ಮಾಡಿ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊಂಡ್ರೆ ಬಸ್ಸಾರು ಥರ ಸಖತ್ತಾಗಿರ್ತೈತೆ. ಇದು ಅಣ್ಣೆ ಸೊಪ್ಪು ಉಳುಸೊಪ್ಪು ಫ್ರೆಂಡ್ಸ್, ಮಸೊಪ್ಪಲ್ಲ ಉಳುಸೊಪ್ಪು. ಇದು ಒಂಥರನಾ, ಇನ್ನೊಂದು ಥರ ನಾನು ಇನ್ನೊಂದು ಸಲ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸಾಂಬಾರು ಪುಡಿ ಹಾಕೋದು ಇನ್ನೊಂದು ಸಲ.
ಟೇಸ್ಟಿಂಗ್ ಟೇಸ್ಟಿಂಗ್ ಉಂಟು.
ಒಂದು ಸೆಕೆಂಡ್ ಕನಕಪುರ ಪಾಸ್ ಆಗ್ತಿತ್ತಲ್ಲ ಕಣ್ಮುಂದೆ,
ನಮ್ಮೂರು ಚಾಕ್ನಳ್ಳಿ ಏನು ಬಾರಿ ತಿಂದರೆ
ಚಾಕ್ನಳ್ಳಿ ನೆನಪಾಗ್ತಿತ್ತಾ? ತಿನ್ನೋ, ಅದ್ರ ಅಳಬೇಡ, ಊರು ನೆನೆಸ್ಕೊಂಡು.
ಚೆನ್ನಾಗಿ
ಚೆನ್ನಾಯ್ತಾ? ಕನಕಪುರ ನೆನಪಾಯ್ತಾ? ಕ್ಯಾಲಿಫೋರ್ನಿಯಾನೂ ನೆನಪಾಗ್ಬೇಕು ಹಂಗೆ ಖಾರಕ್ಕೆ. ಓಕೆ ಫ್ರೆಂಡ್ಸ್, ಈ ರಾತ್ರಿಯಲ್ಲಿ ನಮಗೆ ನೀರು ಮನೇಲಿ ಒಂದು ಕೆಲಸ ಐತೆ ಫ್ರೆಂಡ್ಸ್, ಅದೇ ಟಂಟಡ ಪಾತ್ರೆ ತೊಳೆಯೋದು ಫ್ರೆಂಡ್ಸ್. ಇತ್ತೀಚೆಗೆ ಅಭ್ಯಾಸ ಮಾಡ್ಕೊಂಡಿದ್ನಲ್ಲ, ಆ ಅಭ್ಯಾಸನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತೈತೆ ನನಗೆ. ಪಾತ್ರೆ ತೊಳೆಯೋಕ್ಕೆ 20 ನಿಮಿಷ ಟೈಮ್ ತಗೋತೀನಾ, ಅದೇ 20 ನಿಮಿಷ ಬೆಳಗ್ಗೆ ಸೇವ್ ಆಗ್ತೈತೆ ಪೂಜೆ ಮಾಡೋಕ್ಕೆ. ಇದು ಟಾರ್ಗೆಟ್ ಫ್ರೆಂಡ್ಸ್. ಪಾತ್ರೆ ತೊಳ್ಬಿಟ್ಟು ಸಿಗ್ತೀನಿ. Bye bye friends. ಎಲ್ಲ ಕೆಲಸ ಮುಗಿಸಿ ಆಯಿತು. ಈಗ wishing time. Chaitanya Shayan hi ಮಕ್ಕಳ, Aishwarya hi, Shanta sister hi.
Hi. Hi. Hi.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.